ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. Karthika Purana ಅಧ್ಯಾಯ ಹದಿನಾರು. ಕಂಬದ ಒಳಗಿನಿಂದ ಬಂದ ಪುರುಷನ ವೃತ್ತಾಂತ. ಜನಕ ಮಹಾರಾಜ ಅತ್ಯಂತ ಹರ್ಷಚಿತ್ತನಾಗಿ ವಸಿಷ್ಠ ಮುನಿಗಳಿಗೆ ವಂದಿಸಿದನು. ಮುನಿವರ್ಯರೇ, ನನಗೂ ಕಾರ್ತಿಕ ಮಾಸದ ದೀಪಾರಾಧನೆ ಮಾಡುವ ಮನಸ್ಸಾಗಿದೆ. ಆಗ ವಸಿಷ್ಠ ಮುನಿಗಳು ತನ್ನ ಮಾತು ಮುಂದುವರೆಸಿದರು. ಮಹಾರಾಜ, ನಿನ್ನ ದೇವರ ಭಕ್ತಿ ಉತ್ಸಾಹ ಕಂಡು ನಾನು ಸಂತುಷ್ಟನಾಗಿರುವೆ. ನಿನಗೆ ವಿಷ್ಣು ಮಹತ್ವದ ಇನ್ನೊಂದು ಕತೆ ಹೇಳುವೆನು. ವಿಷ್ಣುವಿನ ಇನ್ನೊಂದು ಹೆಸರು ದಾಮೋದರ. ಈ ಹೆಸರು ವಿಷ್ಣುವಿಗೆ ಅತ್ಯಂತ ಪ್ರಿಯ. ಕಾರ್ತಿಕ ಮಾಸದಲ್ಲಿ ಪ್ರತಿನಿತ್ಯ ಸ್ನಾನ, ಜಪ, ತಪ, ಪೂಜೆ, ಪುನಸ್ಕಾರ, ದೀಪಾರಾಧನೆ ಮಾಡುವುದರಿಂದ ಸಕಲ ಪಾಪಗಳಿಂದ ವಿಮೋಚನೆ ಪಡೆದುಕೊಳ್ಳಬಹುದು. ಆ ತಿಂಗಳಿನಲ್ಲಿ ಸದ್ಗುಣ ಸದ್ಗುಣ ಬ್ರಾಹ್ಮಣನಿಗೆ ಸಾಲಿಗ್ರಾಮ ದಾನ ಮಾಡಬೇಕು. ಯಾರೇ ಆಗಲಿ ಕಾರ್ತಿಕ ಮಾಸದಲ್ಲಿ ವ್ರತದ ಆಚರಣೆ ಮಾಡದಿದ್ದರೂ ಪರವಾಗಿಲ್ಲ, ಕನಿಷ್ಠ ವಿಷ್ಣು ಶಿವನಿಗೆ ಒಂದು ದೀಪವನ್ನಾದರೂ ಬೆಳಗಿ ಪೂಜಿಸಬೇಕು. ಇಲ್ಲದಿದ್ದರೆ ಅನೇಕ ಪಾಪಗಳಿಗೆ ಒಳಗಾಗುತ್ತಾರೆ. ಅವನು ನರಕರೂಪದಲ್ಲಿ ಬೀಳುತ್ತಾನೆ, ನರಕಕೂಪದಲ್ಲಿ ಬೀಳುತ್ತಾನೆ. ಕಾರ್ತಿಕ ಶುಕ್ಲ ಹುಣ್ಣಿಮೆ ದಿನ ಸೂರ್ಯನಿಗೆ ಅರ್ಘ್ಯ ಬಿಡಬೇಕು. ನದಿ ಸ್ನಾನ ಮಾಡುವುದು ಬಹಳ ಶ್ರೇಯಸ್ಕರ. ವಿಷ್ಣುವಿನ ಸನ್ನಿಧಿಯಲ್ಲಿ ಕಾಲ ಕಳೆಯಬೇಕು. ಆಗ ಪೂರ್ಣ ಫಲ ಲಭಿಸುತ್ತದೆ. ಬ್ರಾಹ್ಮಣರಿಗೆ ತಮ್ಮ ಶಕ್ತ್ಯಾನುಸಾರ ದಾನ ಧರ್ಮಗಳನ್ನು ಮಾಡಬೇಕು. ಅನ್ನದಾನ ಬಹಳ ಮುಖ್ಯ. ಬ್ರಾಹ್ಮಣರಿಗೆ ಭೋಜನ ನೀಡಿ ತಾಂಬೂಲವನ್ನು ಅರ್ಪಣೆ ಮಾಡಬೇಕು. ಕಾರ್ತಿಕ ಮಾಸ ಶಿವ ವಿಷ್ಣುವಿನ ಆರಾಧನೆಗೆ ಸೂಕ್ತ ಸಮಯ. ಆ ಸಮಯದಲ್ಲಿ ದೇವಸ್ಥಾನದ ಧ್ವಜಸ್ತಂಭದಲ್ಲಿ ದೀಪವನ್ನು ಹಚ್ಚಿ ಪ್ರಕಾಶಮಾನವಾಗಿ ಬೆಳಗುವಂತೆ ಮಾಡಿ. ದೀಪಸ್ತಂಭವನ್ನು ದೇವಸ್ಥಾನದಲ್ಲಿ ನೆಟ್ಟರೆ ಸಕಲ ಪುಣ್ಯಗಳು ಪ್ರಾಪ್ತವಾಗುತ್ತವೆ. ಅವನು ವೈಕುಂಠವಾಸಿಯಾಗುವುದು ಖಚಿತ. ಆಕಾಶ ದೀಪ ಬೆಳಗುವುದರಿಂದ ಮೋಕ್ಷ ಲಭಿಸುತ್ತದೆ. ಭತ್ತ ಮಳ್ ಮತ್ತು ಎಳ್ಳು ಬೆರೆಸಿ ದೀಪಾರಾಧನೆ ಮಾಡಿ. ಈ ದೀಪ ಪರಮಶಿವನಿಗೆ ಅತ್ಯಂತ ಪ್ರಿಯ. ಈ ಎಲ್ಲ ಸಂಗತಿಗಳನ್ನು ತಿಳಿಸುವ ಒಂದು ಮಹತ್ವದ ಕತೆ ಇದೆ, ಕೇಳು. ಬಹಳ ಹಿಂದೆ ಒಬ್ಬ ಶ್ರೇಷ್ಠ ಮುನಿ ಇದ್ದನು. ಅವನು ಮಹಾನ್ ಜ್ಞಾನಿ. ಸಾವಿರಾರು ಮುನಿಗಳಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದನು. ಅವನು ಒಂದು ಚಿಕ್ಕ ಆಶ್ರಮ ನಿರ್ಮಿಸಿಕೊಂಡು ಸದಾಕಾಲ ಭಗವಂತನ ನಾಮಸ್ಮರಣೆಯಲ್ಲಿ ತನ್ನ ಕಾಲ ಕಳೆಯುತ್ತಿದ್ದನು. ಅವನು ಹರಿಭಕ್ತ.
ತನ್ನ ಪುಟ್ಟ ಆಶ್ರಮದಲ್ಲಿ ಅತ್ಯಂತ ಚಿಕ್ಕ ವಿಷ್ಣುವಿನ ದೇವಾಲಯ ನಿರ್ಮಾಣ ಮಾಡಿದ್ದನು. ಆಗ ಕಾರ್ತಿಕ ಮಾಸ ಬಂತು. ಸುತ್ತಮುತ್ತಲಿನ ಮುನಿಗಳು ವಿಷ್ಣುವಿನ ಪೂಜೆ ಮಾಡಲು ಆಶ್ರಮಕ್ಕೆ ಆಗಮಿಸುತ್ತಿದ್ದರು. ದೇವಸ್ಥಾನದ ಸುತ್ತಲೂ ದೀಪಗಳನ್ನು ಇಟ್ಟು ಬೆಳಗುತ್ತಿದ್ದರು. ಆಶ್ರಮ ದೇವರ ಪೂಜೆ ಪುನಸ್ಕಾರಗಳಿಂದ ಕಂಗೊಳಿಸುತ್ತಿತ್ತು. ಬಂದ ಭಕ್ತರು ಮುನಿವೃಂದ ಭಜನೆ ಹರಿನಾಮ ಸಂಕೀರ್ತನೆಯಲ್ಲಿ ತೊಡಗಿರುತ್ತಿತ್ತು. ಆ ಮುನಿಗಳ ವೃಂದದಲ್ಲಿ ಒಬ್ಬ ಮುನಿ ಹೇಳಿದನು, ನಾವು ಕಾರ್ತಿಕ ಶುದ್ಧ ಹುಣ್ಣಿಮೆಯ ದಿನ ಆಕಾಶ ದೀಪ ಬೆಳಗಿ ಮುಕ್ತಿ ಗಳಿಸೋಣ. ಆಕಾಶ ದೀಪ ಹಚ್ಚಿದರೆ ವೈಕುಂಠ ಲೋಕ ಲಭಿಸುವುದು ಶತಸಿದ್ಧ. ವಿಷ್ಣುವಿನ ದೇವಾಲಯದ ಎದುರು ಒಂದು ಕಂಬವನ್ನು ನೆಟ್ಟು ದೇವತಾ ವಿಗ್ರಹದ ಎದುರು ಇರುವಂತೆ ನೋಡಿಕೊಳ್ಳಬೇಕು. ಸಕಲ ಭಕ್ತರು ಆಕಾಶ ದೀಪ ಬೆಳಗಿ ಪುಣ್ಯಕ್ಕೆ ಭಾಜನರಾಗೋಣ. ಈ ರೀತಿ ಮಾಡುವುದರಿಂದ ಶಿವನಾರಾಯಣ ಸಂತೃಪ್ತರಾಗುತ್ತಾರೆ. ಮುನಿಗಳ ಮಾತು ಕೇಳಿ ಎಲ್ಲರೂ ಸಂತುಷ್ಟರಾದರು. ಆಶ್ರಮವಾಸಿಗಳು ಕಾಡಿಗೆ ತೆರಳಿ ದೃಢ ಬಲ ಶಕ್ತಿಯಿಂದ ಕೂಡಿದ ಮರವನ್ನು ಕಡಿದರು. ಕೊಂಬೆ ರೆಂಬೆಗಳನ್ನು ಕಡಿದು ಮರ ತಂದು ದೇವರ ಎದುರಿಗೆ ನೆಟ್ಟು ಮೇಲೆ ಧಾನ್ಯ ಸುರಿದರು. ಮಣ್ಣಿನ ಪಾತ್ರೆಯಲ್ಲಿ ಹಸುವಿನ ತುಪ್ಪ ಸುರಿದು ಧಾನ್ಯದ ಮೇಲೆ ಇಟ್ಟರು. ದೊಡ್ಡ ಬತ್ತಿಯನ್ನು ತುಪ್ಪದಲ್ಲಿ ನೆನೆಸಿ ದೀಪ ಉರಿಯಲು ಅನುಕೂಲ ಮಾಡಿದರು. ಕಾರ್ತಿಕ ಹುಣ್ಣಿಮೆ ದಿನ ರಾತ್ರಿ ದೀಪವನ್ನು ಬೆಳಗಿಸಿ ವಿಷ್ಣುವಿನ ದೇವಾಲಯದ ಒಳಗೆ ಕುಳಿತು ಮುನಿಗಳು ಹರಿಪುರಾಣ ಶ್ರವಣ ಮಾಡುತ್ತಿದ್ದರು. ಅಂದು ಆಕಾಶ ದೀಪದ ಬಗ್ಗೆ ಹೇಳಿದ ಮುನಿ ಹರಿಕತೆ ಪಠಣ ಮಾಡುತ್ತಿದ್ದನು. ಹೀಗೆ ಸ್ವಲ್ಪ ಸಮಯ ಉರುಳಿತು. ಒಂದು ಬಗೆಯ ಚಿಟಪಟ ಎನ್ನುವ ಸದ್ದು ಕೇಳಿಸಿತು. ನೆರೆದಿದ್ದ ಮುನಿಗಳು ಗಾಬರಿಯಿಂದ ಸುತ್ತಲೂ ನೋಡಿದ್ದರು. ಎಲ್ಲರೂ ಸೇರಿ ನೆಟ್ಟಿದ್ದ ಕಂಬ ಸದ್ದು ಮಾಡುತ್ತಾ ಸಿಡಿದು ಹೋಯಿತು. ಕಂಬ ಚೂರು ಚೂರಾಗಿ ನೆಲಕ್ಕೆ ಬಿದ್ದಿತು. ಮುನಿಗಳು ನೋಡುತ್ತಿರುವಂತೆ ಸೀಳಿದ ಕಂಬದಿಂದ ಒಬ್ಬ ಪುರುಷನು ಹೊರಗೆ ಬಂದನು. ನೋಡಲು ಪುರುಷ ಮಹಾನ್ ತೇಜಸ್ವಿ ಪುರುಷನಾಗಿದ್ದನು. ಮುನಿಗಳು ಮಹದಾಶ್ಚರ್ಯದಿಂದ ಪ್ರಶ್ನಿಸಿದರು, ಅಯ್ಯ ಪುರುಷ ತೇಜಸ್ವಿ, ನೀನು ಯಾರು? ಈ ಕಂಬದಲ್ಲಿ ಅಡಗಿರಲು ಕಾರಣವೇನು? ನಿನ್ನ ಕತೆ ಹೇಳುವಂತನಾಗು. ನರಸಿಂಹ ಕಂಬದಿಂದ ಹೊರಗೆ ಬಂದ ರೀತಿಯಲ್ಲಿ ಬಂದ ಪುರುಷನು ಅಲ್ಲಿ ನೆರೆದಿದ್ದ ಮುನಿವೃಂದಕ್ಕೆ ಭಕ್ತಿಯಿಂದ ನಮಸ್ಕರಿಸಿದನು. ಮುನಿಗಳೇ, ನಾನು ಹಿಂದಿನ ಜನ್ಮದಲ್ಲಿ ಬ್ರಾಹ್ಮಣನಾಗಿದ್ದೆನು. ನನ್ನ ಹೆಸರು ವಿಕ್ರಮ. ನಾನು ಹೆಸರಿಗೆ ತಕ್ಕಂತೆ ವಿಕ್ರಮ. ನನ್ನ ತೋಳು ದೇಹದಲ್ಲಿ ಅಪಾರ ಶಕ್ತಿ ಬಲ ಇತ್ತು. ನಾನು ಎಂದಿಗೂ ಬ್ರಾಹ್ಮಣನ ಕರ್ತವ್ಯ ಪಾಲನೆ ಮಾಡಲಿಲ್ಲ. ನಾನು ಕ್ಷತ್ರಿಯರ ಜೊತೆ ಸೇರಿಕೊಂಡು ಅವರಿಗೆ ಬಲಿಷ್ಠವಾದ ಸೈನ್ಯ ಕಟ್ಟಿಕೊಟ್ಟೆ. ಸೈನ್ಯದ ಸಹಾಯದಿಂದ ಅನೇಕ ರಾಜರು ಪರಾಜಿತರಾಗುವಂತೆ ಮಾಡಿದೆ. ಒಂದು ರಾಜ್ಯದ ಅಧಿಕಾರಿಯಾಗಿದ್ದೆ. ನನ್ನ ಬಳಿ ಚತುರಂಗ ಬಲ ಇತ್ತು.
ಬ್ರಾಹ್ಮಣ ಕರುಣೆ ದಯೆಯಿಂದ ಕೂಡಿ ಬರಬೇಕು. ಬ್ರಾಹ್ಮಣನು ಯಾವಾಗಲೂ ದಯೆಯಿಂದ ಕರುಣೆಯಿಂದ ಕೂಡಿರಬೇಕು. ನಾನು ಕೋಪ ಅಹಂಕಾರದಿಂದ ಬೀಗುತ್ತಿದ್ದೆ. ಬ್ರಾಹ್ಮಣನಿಗೆ ವಿದ್ಯೆ ಭೂಷಣ. ನಾನು ವೇದ ಉಪನಿಷತ್ತುಗಳ ಅಧ್ಯಯನ ಮಾಡಲಿಲ್ಲ. ದಾನ ಧರ್ಮಗಳಿಂದ ದೂರ ಉಳಿದೆ. ಪುರಾಣ ಪುಣ್ಯ ಕಥೆಗಳನ್ನು ಆಲಿಸಲಿಲ್ಲ. ನಾನು ದುರಾಸೆ ದುರಾಲೋಚನೆಯಿಂದ ನಡೆದುಕೊಳ್ಳುತ್ತಿದ್ದೆ. ನಾನು ಒಂದು ರಾಜ್ಯಕ್ಕೆ ಅಧಿಪತಿ ರಾಜನಾಗಿದ್ದೆ. ನಾನು ಮೇಲೆ ಎಲ್ಲರಿಗಿಂತ ಎತ್ತರದ ಸಿಂಹಾಸನದಲ್ಲಿ ಕುಳಿತು ಅಹಂಕಾರದಿಂದ ಬೀಗುತ್ತಿದ್ದೆ. ಸಕಲ ವೇದ ಪುರಾಣ ಉಪನಿಷತ್ತುಗಳನ್ನು ಬಲ್ಲ ಬ್ರಾಹ್ಮಣ ಸಮೂಹವನ್ನು ಕೆಳಗೆ ಕುಳ್ಳಿರಿಸಿ ಆನಂದ ಅನುಭವಿಸುತ್ತಿದ್ದೆ. ನಾನು ಮಹಾನ್ ಜ್ಞಾನಿಗಳನ್ನು ಗೌರವಿಸಿ ಕಾಣಲಿಲ್ಲ. ಹಾಗೆಯೇ ನನ್ನನ್ನು ಕಂಡರೆ ಎಲ್ಲರಿಗೂ ಭಯ. ಹೀಗಾಗಿ ಯಾರೂ ನನಗೆ ಎದುರು ವಿರುದ್ಧವಾಗಿ ಮಾತನಾಡುತ್ತಿರಲಿಲ್ಲ. ಬ್ರಾಹ್ಮಣರಿಗೆ ನಾನು ಗೌರವ ನೀಡಲಿಲ್ಲ. ಅವರ ಬಗ್ಗೆ ಉತ್ತಮ ಮಾತುಗಳನ್ನು ಆಡಲಿಲ್ಲ. ನಾನು ದುರಾಚಾರದಿಂದ ಗಳಿಸಿದ ಹಣ ಯಾರಿಗೂ ನೀಡಲಿಲ್ಲ. ದಾನ ಧರ್ಮಗಳ ಮಾತು ದೂರ. ನನ್ನ ಬಳಿಗೆ ಬಂದ ಬ್ರಾಹ್ಮಣರನ್ನು ಅವಮಾನ ಮಾಡಿ ಕಳುಹಿಸುತ್ತಿದ್ದೆ. ಕಾಲ ಉರುಳಿತು. ಒಂದು ದಿನ ನಾನು ದೇವರ ಪಾದ ಸೇರುವಂತಾಯಿತು. ವಿಧಿ ಸುಮ್ಮನೆ ಬಿಡುವುದಿಲ್ಲ. ನನ್ನನ್ನು ನರಕಕೂಪಕ್ಕೆ ತಳ್ಳಿತು. ನಾನು ನರಕದಲ್ಲಿ ಅನೇಕ ಶಿಕ್ಷೆಗಳನ್ನು ಅನುಭವಿಸಿದೆ. ಮುಂದೆ ಹಲವಾರು ಜನ್ಮಗಳನ್ನು ತಾಳಿದೆ. ಕ್ರಿಮಿ, ಕೀಟ, ನಾಯಿ, ನರಿ ಹೀಗೆ ಹತ್ತು ಹಲವು ಜನ್ಮಗಳನ್ನು ತಾಳಿ ಕಷ್ಟಗಳನ್ನು ಅನುಭವಿಸಿದೆ. ಮರ, ಗಿಡ, ಬಳ್ಳಿ ಜನ್ಮಗಳನ್ನು ತಾಳಿದೆ. ಕೊನೆಗೆ ಮರದ ಕಂಬ ಆಗಿದ್ದೆ. ಈಗ ಕಂಬದಿಂದ ನಾನು ಹೊರಗೆ ಬಂದೆ. ನೀವು ಮಾಡಿದ ಪೂಜೆ ಪುನಸ್ಕಾರಗಳಿಂದ ನನಗೆ ಮುಕ್ತಿ ದೊರೆಯಿತು. ವಿಷ್ಣುವಿನ ಸಾನ್ನಿಧ್ಯದಲ್ಲಿ ನನಗೆ ಹಿಂದಿನ ಜನ್ಮದ ರೂಪ ಪ್ರಾಪ್ತವಾಯಿತು. ಈಗ ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಹೀಗೆ ಕಂಬದಿಂದ ಹೊರಗೆ ಬಂದ ಪುರುಷನು ಹೇಳಿದ ಮಾತುಗಳನ್ನು ಮುನಿವರ್ಯರು ಆಲಿಸಿದರು. ಮುನಿವರ್ಯ ಆ ಪುರುಷನಿಗೆ ಈ ರೀತಿ ಉತ್ತರ ನೀಡಿದರು. ಹೌದು ಪುರುಷನೇ, ಕಾರ್ತಿಕ ಮಾಸದ ಮಹಿಮೆ ಮಹತ್ವ ಅತ್ಯಂತ ಉನ್ನತವಾದುದು. ಆಕಾಶ ದೀಪ ಬೆಳಗಿದ ಕಂಬಕ್ಕೆ ಅಪಾರ ಪುಣ್ಯ ಲಭಿಸಿದೆ. ನೀನು ಪುಣ್ಯವಂತ. ಇನ್ನು ಮನುಷ್ಯರು ಕಾರ್ತಿಕ ಮಾಸದಲ್ಲಿ ಆಕಾಶ ದೀಪವನ್ನು ಬೆಳಗುವುದರಿಂದ ಎಂತಹ ಪುಣ್ಯ ಲಭ ಲಭಿಸಬಹುದು ಹೇಳಿ. ನೀನು ಮಾಡುವ ಪೂಜೆ ಪುನಸ್ಕಾರ ಭಕ್ತಿ ಶ್ರದ್ಧೆಯಿಂದ ಕೂಡಿರಬೇಕು. ಆಗ ನಿಮಗೆ ಪುಣ್ಯ ಲಭಿಸುವುದು ಖಚಿತ. ನಿನ್ನ ಸಂಕಷ್ಟ ಇಂದಿಗೂ ಮುಗಿಯಿತು. ಕಂಬದಿಂದ ಹೊರಗೆ ಬಂದ ಪುರುಷನು ಅತ್ಯಂತ ಹರ್ಷಚಿತ್ತದಿಂದ ಮುನಿಗಳ ಸಮೂಹಕ್ಕೆ ಭಕ್ತಿ ಭಾವದಿಂದ ನಮಿಸಿದನು. ಅವನು ಮುನಿಗಳಿಗೆ ಒಂದು ಪ್ರಶ್ನೆ ಕೇಳಿದನು. ಮುನಿಗಳೇ, ನಿಮ್ಮ ಅನುಗ್ರಹದಿಂದ ನನಗೆ ಮುಕ್ತಿ ಲಭಿಸಿತು. ಕಾರ್ತಿಕ ಮಾಸದ ಮಹಿಮೆಯಿಂದ ನನಗೆ ಮೋಕ್ಷ ಸಿಕ್ಕಿತು.
ಮಹಾನ್ ಪುಣ್ಯವಂತ, ನನಗೆ ಇನ್ನಷ್ಟು ಧರ್ಮ ಸೂಕ್ಷ್ಮಗಳನ್ನು ತಿಳಿಯುವ ಕುತೂಹಲ ಉಂಟಾಗಿದೆ. ನೀವು ದಯವಿಟ್ಟು ನನ್ನ ಕೋರಿಕೆಯನ್ನು ಪರಾಂಬರಿಸಬೇಕು. ಮನುಷ್ಯನಿಗೆ ತನ್ನ ದೇಹದ ಮೇಲೆ ಅಪಾರ ವ್ಯಾಮೋಹ. ಮನುಷ್ಯ ಕರ್ಮಬಂಧಕ್ಕೆ ಹೇಗೆ ಸಿಲುಕುತ್ತಾನೆ? ಮನುಷ್ಯನ ಜೀವಾತ್ಮ ಮುಕ್ತಿಗೆ ಹೇಗೆ ಶರಣಾಗತನಾಗಬೇಕು? ನನಗೆ ದಯವಿಟ್ಟು ಉಪದೇಶ ಮಾಡಿ. ಕಂಬದ ಪುರುಷನು ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸಲು ತಮಗೆ ಸಾಧ್ಯವಿಲ್ಲ. ಅಂಗೀರಸ ಮಹರ್ಷಿ ಮಾತ್ರ ಇಂತಹ ಧರ್ಮ ಸೂಕ್ಷ್ಮಗಳನ್ನು ಬಗೆಹರಿಸಬಲ್ಲ ಎಂದು ಅರುಹಿದರು. ಅಂಗೀರಸ ಸಪ್ತ ಋಷಿಗಳಲ್ಲಿ ಒಬ್ಬ, ಹತ್ತು ಜನ ಪ್ರಜಾಪತಿಗಳಲ್ಲಿ ಒಬ್ಬನು. ಅವನು ಅತ್ಯಂತ ಕರುಣೆ ದಯೆ ಉಳ್ಳವನು. ಸಾಕ್ಷಾತ್ ದೇವರುಗಳಿಗೆ ಅಂಗೀರಸ ಪುರೋಹಿತ. ಅವನು ಮೋಕ್ಷದ ಅಧಿಪತಿ. ಅವನು ವೇದ ಮಂತ್ರಗಳ ಜನಕ, ಖಗೋಳಶಾಸ್ತ್ರದಲ್ಲಿ ಪಂಡಿತ. ಅವನು ಕವಿ. ಅವನು ಅಗ್ನಿಯ ಮಗಳು ಆಗ್ನೇಯಿಗೆ ಮಗ. ಅವನಿಗೆ ನಾಲ್ವರು ಪತ್ನಿಯರು. ಅವರ ಪತ್ನಿಯರ ಹೆಸರು ಸ್ಮರಣೆ, ನಂಬಿಕೆ, ಸತ್ಯ ಮತ್ತು ತ್ಯಾಗ ಎಂಬಲ್ಲಿಗೆ ಹದಿನಾರನೆಯ ಅಧ್ಯಾಯವು ಮುಗಿಯಿತು.